ನಮಸ್ಕಾರ, ಇದು ನಮ್ಮ ಸ್ವರ್ಣ ನ್ಯೂಸ್. ಮೊದಲಿಗೆ ಹೆಡ್ಲೈನ್ಸ್. ಎಸ್ಸಿ, ಎಸ್ಪಿ, ಟಿಎಸ್ಟಿ ಅನುದಾನ ಗ್ಯಾರಂಟಿ ಯೋಜನೆಗಳ ಬಳಕೆಗೆ ತೀವ್ರ ವಿರೋಧ. ಕಪ್ಪು ಬಾವುಟ ಹಿಡಿದು ಮಂಡ್ಯದಲ್ಲಿ ದಲಿತ ಸಂಘರ್ಷ ಸಮಿತಿ ಪ್ರತಿಭಟನೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ರಾಜೀನಾಮೆಗೆ ಆಗ್ರಹ. 28ನೇ ವರ್ಷದ ರಾಗಿ ಲಕ್ಷ್ಮಣಯ್ಯ ಉಪನ್ಯಾಸ ಸನ್ಮಾನ ಕಾರ್ಯಕ್ರಮ ಯಶಸ್ವಿ. ಐವರು ಗಣ್ಯರಿಗೆ ಸನ್ಮಾನ. ರಾಗಿ ಲಕ್ಷ್ಮಣಯ್ಯ ಅವರ ಸೇವೆಗೆ ಗಣ್ಯರ ಮೆಚ್ಚುಗೆ. ಎಸ್ಎಸ್ಎಲ್ಸಿ ಪರೀಕ್ಷೆ 2ರ ಫಲಿತಾಂಶ ಕುರಿತು ವಿಶ್ಲೇಷಣೆ. ಪರೀಕ್ಷೆ 3ರ ಬಗ್ಗೆ ಮಾರ್ಗದರ್ಶನ ಸಭೆ. ಸಭೆಗೆ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ನೇತೃತ್ವ. ಕಾಂಗ್ರೆಸ್ ದಲಿತ ಮತ್ತು ಸಂವಿಧಾನ ವಿರೋಧಿ ಆರೋಪ. ಮಂಡ್ಯದಲ್ಲಿ ಮಾಜಿ ಸಚಿವ ಮಹೇಶ್ ಹೇಳಿಕೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ಆಕ್ರೋಶ. ಶ್ರೀಲಂಕಾದ ಗ್ಲೋಬಲ್ ಯೋಗ ಉತ್ಸವದಲ್ಲಿ ಪಾಲ್ಗೊಂಡ ತ್ರಿನೇತ್ರ ಸ್ವಾಮೀಜಿ. ಸೀತಾರಾಮ ಕಲ್ಯಾಣ, ಶ್ರೀರಾಮಚಂದ್ರ ಪಟ್ಟಾಭಿಷೇಕ ಉತ್ಸವ, ವಿವಿಧ ಪೂಜಾ ಕಾರ್ಯಕ್ರಮಗಳಲ್ಲಿ ಭಾಗಿ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿಗಾಗಿ ಮೀಸಲಿರಿಸಿದ್ದ ಎಸ್ಸಿ, ಎಸ್ಪಿ ಹಾಗೂ ಟಿಎಸ್ಪಿ ಅನುದಾನವನ್ನು ಗ್ಯಾರಂಟಿ ಯೋಜನೆಗೆ ವರ್ಗಾವಣೆ ಮಾಡಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ರಾಜೀನಾಮೆಗೆ ಆಗ್ರಹಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಕಾರ್ಯಕರ್ತರು ಮಂಡ್ಯದಲ್ಲಿ ಕಪ್ಪು ಬಾವುಟ ಪ್ರದರ್ಶಿಸಿ ಮೆರವಣಿಗೆ ನಡೆಸಿದರು.
ಮಂಗಳವಾರ ಜಯಚಾಮರಾಜೇಂದ್ರ ಒಡೆಯರ್ ವೃತ್ತದಿಂದ ಕಪ್ಪು ಬಾವುಟ ಹಿಡಿದು ಮೆರವಣಿಗೆ ಹೊರಟ ಸಮಿತಿಯ ಕಾರ್ಯಕರ್ತರು ಜಿಲ್ಲಾಧಿಕಾರಿ ಕಚೇರಿಗೆ ತೆರಳಿ ಮನವಿ ಸಲ್ಲಿಸಿದರು. ಪರಿಶಿಷ್ಟರ ಮೀಸಲು ಎಸ್ಸಿ, ಎಸ್ಪಿ ಹಾಗೂ ಟಿಎಸ್ಪಿ ಅನುದಾನದಲ್ಲಿ 25,282 ಕೋಟಿ ರೂಪಾಯಿಗಳನ್ನು ಗ್ಯಾರಂಟಿ ಯೋಜನೆಗೆ ವರ್ಗಾವಣೆ ಮಾಡಿದ್ದಲ್ಲದೆ ರಾಜ್ಯ ಸರ್ಕಾರ 105.469 ಕೋಟಿ ಹಣವನ್ನು ದುರ್ಬಳಕೆ ಮಾಡಿಕೊಳ್ಳಲಾಗಿದೆ. ಅದೇ ರೀತಿ ವಾಲ್ಮೀಕಿ ನಿಗಮದಲ್ಲಿ 187 ಕೋಟಿ ಭ್ರಷ್ಟಾಚಾರ ನಡೆಸಿ ಹಣ ಗುಳು ಮಾಡಲಾಗಿದೆ. ಆರ್ಥಿಕ ಅಶಿಸ್ತಿನ ನೈತಿಕ ಹೊಣೆ ಹೊತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ರಾಜೀನಾಮೆ ನೀಡಬೇಕು ಅಂತ ಒತ್ತಾಯಿಸಿದರು. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳ ಉಪಯೋಜನಾ ಕಾಯ್ದೆಯಡಿ ದಲಿತರ ಅಭಿವೃದ್ಧಿಗೆ ಮೀಸಲಿರಿಸಿದ್ದ ಅನುದಾನ ದುರ್ಬಳಕೆ ಮಾಡಿಕೊಳ್ಳುವ ಉದ್ದೇಶದಿಂದ ಕಲಂ 7CD ಸೇರಿಸಲಾಗಿದೆ. ಇದೊಂದು ನಯವಂಚನೆ ಕ್ರಮವಾಗಿದ್ದು, ಇಂಥ ಅನ್ಯಾಯ ತಡೆಯಲು ವಿಫಲವಾಗಿರುವ ಸಮುದಾಯದ ಸಚಿವರು, ಶಾಸಕರು ರಾಜೀನಾಮೆ ನೀಡಬೇಕು ಅಂತ ಒತ್ತಾಯಿಸಿದರು. ಪರಿಶಿಷ್ಟ ಸಮುದಾಯದ ಜನತೆ ಬೌದ್ಧ ಧರ್ಮ ಸ್ವೀಕರಿಸಿದ್ದು, ಇವರ ಧಾರ್ಮಿಕ ಸಾಂಸ್ಕೃತಿಕ ಚಟುವಟಿಕೆಗಾಗಿ ಮಂಡ್ಯ ನಗರ ಅಭಿವೃದ್ಧಿ ಪ್ರಾಧಿಕಾರ ಬೌದ್ಧ ವಿಹಾರ ನಿರ್ಮಾಣಕ್ಕೆ ಶುಲ್ಕ ವಿನಾಯಿತಿಯಲ್ಲಿ ನಿವೇಶನ ಒದಗಿಸಬೇಕು ಅಂತ ಮನವಿ ಮಾಡಿದರು.
ಇವತ್ತು ಇಡಿ ಅವ್ರನ್ನ ಹಿಡಿದಿದ್ದಾರೆ ನಾಗೇಂದ್ರನ. ಇವತ್ತು ನಿಷ್ಪಕ್ಷಪಾತ ತನಿಖೆಗೆ ಅವಕಾಶ ಕೊಡಬೇಕು. ಯಾರು SC TSP ಅನುದಾನವನ್ನು ಲೂಟ್ ಮಾಡಿದ್ದಾರೆ ಅವರಿಗೆ ಕಾನೂನು ಚೌಕಟ್ಟಲ್ಲಿ ಕ್ರಿಮಿನಲ್ ಕೇಸು, ಅಟ್ರಾಸಿಟೀಸ್ ಕೇಸ್ ಫಿಕ್ಸ್ ಮಾಡಿ ಅವ್ರನ್ನ ಜೈಲಿಗೆ ತಳ್ಳಬೇಕು. ಈ ಪ್ರಾಮಾಣಿಕ ಕೆಲಸ ಮಾಡಲಾಗದೆ ನೀವು ಈ ಅನುದಾನವನ್ನ ಲೂಟಿ ಮಾಡಲಿಕ್ಕೆ ಕಣ್ಣು ಮುಚ್ಚಿಕೊಳ್ತಿರ್ತಕ್ಕಂಥ ಸಿದ್ದರಾಮಯ್ಯನವರೇ, ಇದು ಸಂಪತ್ತಿನ ಮತ್ತೆ ಆರ್ಥಿಕ ಅಶಿಸ್ತಿನ ಪರಮಾವಧಿ ಮುಟ್ಟಿದ್ದೀರಿ ನೀವು. ಈ ಅಶಿಸ್ತಿನ ಪರಮಾವಧಿಯ ನೈತಿಕ ಹೊಣೆಯನ್ನು ಹೊತ್ತು ಈ ಕೂಡಲೇ ರಾಜೀನಾಮೆ ಕೊಡಬೇಕು ಅಂತೇಳಿ ಕರ್ನಾಟಕದಲ್ಲಿ ಸಂಘರ್ಷ ಸಮಿತಿ ಒತ್ತಾಯ ಮಾಡ್ತದೆ. ಹಾಗೆಯೇ ಈ ಅನುದಾನವನ್ನು ಲೂಟಿಗೆ ಅವಕಾಶ ಕೊಟ್ಟು ದಲಿತ ಮಂತ್ರಿ ಶಾಸಕರು ಮೌನವಾಗಿ ಕುಳಿತಿದ್ದೀರಲ್ಲ, ನಿಮಗೆ ಮಾನ ಮರ್ಯಾದೆ ಇದ್ರೆ ಈ ಕೂಡಲೇ ರಾಜೀನಾಮೆ ಕೊಡಿ, ಸಿದ್ದರಾಮಯ್ಯ ಸರ್ಕಾರವನ್ನ ರಾಜೀನಾಮೆ ತಗೊಳ್ಳಿ. ಇಲ್ಲದೆ ಇದ್ರೆ ನಿಮ್ಮಂತ ಹೊಣೆಗೇಡಿ ಈ ದಲಿತರ ವಿರೋಧಿ ಜನಪ್ರತಿನಿಧಿಗಳು ಮತ್ತಾರು ಇಲ್ಲ ಅಂತಕ್ಕಂಥ ಒಂದು.
ಕೇಂದ್ರ ಸರ್ಕಾರ ನೂತನವಾಗಿ ಜಾರಿಗೊಳಿಸಿರುವ ಭಾರತೀಯ ನ್ಯಾಯ ಸಂಹಿತೆ, ಭಾರತೀಯ ನಾಗರಿಕ ಸಂರಕ್ಷಣಾ ಸಂಹಿತೆ ಹಾಗೂ ಭಾರತೀಯ ಸಾಕ್ಷ್ಯ ಸಂಹಿತೆ ಕಾನೂನು ಅಭಿವ್ಯಕ್ತಿ ಸ್ವಾತಂತ್ರ್ಯ ಮತ್ತು ಮಾನವ ಹಕ್ಕು ಸಂರಕ್ಷಣೆಗೆ ಮಾರಕವಾಗಿರುವುದರಿಂದ ನೂತನ ಕಾನೂನುಗಳನ್ನು ರದ್ದು ಮಾಡಬೇಕು ಅಂತ ಒತ್ತಾಯಿಸಿದರು. ನೇತೃತ್ವವನ್ನು ವೆಂಕಟಗಿರಿಯಯ್ಯ, ಆನಂದ್ ಮರಂಕಯ್ಯ, ನಾಗರಾಜು, ಸುರೇಶ್ ಕುಮಾರ್, ವನಯ್ಯ ಸೇರಿದಂತೆ ಇತರರು ವಹಿಸಿದ್ದರು.
ರಾಗಿ ಲಕ್ಷ್ಮಣಯ್ಯ ಸ್ಮಾರಕ ಸಮಿತಿ ವತಿಯಿಂದ 28ನೇ ವರ್ಷದ ಸ್ಮಾರಕ ಉಪನ್ಯಾಸ ಮತ್ತು ಸನ್ಮಾನ ಕಾರ್ಯಕ್ರಮ ಮಂಡ್ಯದ ಗಾಂಧಿ ಭವನದಲ್ಲಿ ಯಶಸ್ವಿಯಾಗಿ ನಡೆಯಿತು.
ರಾಗಿ ಲಕ್ಷ್ಮಣಯ್ಯ ಸ್ಮಾರಕ ಸಮಿತಿ ವತಿಯಿಂದ 28ನೇ ವರ್ಷದ ಸ್ಮಾರಕ ಉಪನ್ಯಾಸ ಮತ್ತು ಸನ್ಮಾನ ಕಾರ್ಯಕ್ರಮ ಮಂಡ್ಯದ ಗಾಂಧಿ ಭವನದಲ್ಲಿ ನಡೆಯಿತು. ರಾಗಿ ಲಕ್ಷ್ಮಣಯ್ಯವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಗಣ್ಯರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ನಂತರ ಮಾತನಾಡಿದ ರಾಷ್ಟ್ರೀಯ ಮಳೆಯಾಶ್ರಿತ ಪ್ರದೇಶ ಪ್ರಾಧಿಕಾರದ ನಿವೃತ್ತ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಡಾಕ್ಟರ್ ಅಶೋಕ್ ದಳವಾಯಿ, ಮಕ್ಕಳು ಚಿಕ್ಕ ವಯಸ್ಸಿನಲ್ಲಿ ಮಹಾನ್ ವ್ಯಕ್ತಿಗಳಿಂದ ಸ್ಫೂರ್ತಿ ಪಡೆದು ಜೀವನ ಸಾಗಿಸಿದರೆ ಜೀವನದಲ್ಲಿ ಯಶಸ್ಸು ಪಡೆಯಲು ಸಾಧ್ಯ ಅಂತ ಹೇಳಿದರು. ನಾನು ನನ್ನ ಭಾವನೆ ಎಂಬುದನ್ನು ದಾಟಿ ಕೆಲಸ ಮಾಡಿದಾಗ ನಾವು ಹೆಸರುವಾಸಿಯಾಗಬಹುದು ಅಂತ ಹೇಳಿದರು. ಮನುಷ್ಯನಿಗೆ ಸೌಂದರ್ಯ, ಸ್ಥಾನ ಮುಖ್ಯವಲ್ಲ, ಆದರೆ ಹೊಂದಿರುವ ಸ್ಥಾನವನ್ನು ಏತಕ್ಕಾಗಿ ಬಳಸುತ್ತಿದ್ದೇವೆ ಎನ್ನುವುದು ಮುಖ್ಯ ಅಂತ ತಿಳಿಸಿದರು.
ಕೊಡುತ್ತೆ ಅನ್ನೋದನ್ನ ಅದ್ರ ಮೇಲೆ ನಿರ್ಭರ ಆಗುತ್ತೆ. ಅದನ್ನ ವಿಶೇಷವಾಗಿ ನಮ್ಮ ಮಕ್ಕಳು ತಿಳ್ಕೊಳ್ಬೇಕು. ಯಾಕೆಂದ್ರೆ ಅವ್ರ ಮುಂದೆ ಇಡೀ ಜೀವನವೇ ಇದೆ. ನೀವು ನಿಮ್ಮ ಚಿಕ್ಕ ವಯಸ್ಸಿನಲ್ಲಿ ಇಂತಹ ಮಹಾನ್ ವ್ಯಕ್ತಿಗಳಿಂದ ಸ್ಫೂರ್ತಿ ಪಡೆದು ನಿಮ್ಮ ಜೀವನವನ್ನ ನೀತಿಯಿಂದ ಒಂದು ಅರ್ಥ ಗರ್ಭಿತವಾಗಿ ಒಂದು ಧ್ಯೇಯವನ್ನ ಇಟ್ಕೊಂಡು ಮುಂದೆ ಸಾಗಿಸಿದ್ರೆ ನೀವೆಲ್ಲರೂ ಕೂಡ ರಾಗಿ ಲಕ್ಷ್ಮಣಯ್ಯನಾಗಲಿಕ್ಕೆ ಸಾಧ್ಯ. ಈ ಎರಡನೇ ಮಾತು ನಾವೆಲ್ಲರೂ ನೆನಪಿಟ್ಕೊಳ್ಬೇಕು. ಒಂದು ಒಳ್ಳೆಯ ಹೆಸರು ಅಂತಂದ್ರೆ ಏನು? ಕೇವಲ ಶ್ರೀಮಂತಿಕೆಯಿಂದ ಬರೋದಿಲ್ಲ, ಸೌಂದರ್ಯದಿಂದ ಬರೋದಿಲ್ಲ. ಅದು ಬರೋದು ನಾವು ನಮ್ಮನ್ನು ದಾಟಿ, ಅಂದರೆ ನಾನು ಅನ್ನುವ ಭಾವನೆಯನ್ನು ದಾಟಿ ನನ್ನ ಸೀಮಿತ ಕುಟುಂಬ.
ಇದೇ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರುವ ಸೌಜನ್ಯ, ರಂಜಿತಾ, ಗೌರಮ್ಮ, ನಾರಾಯಣ್, ಆರ್ ಸಂತೋಷ್ ಕುಮಾರ್ ಅವರನ್ನು ಸನ್ಮಾನಿಸಲಾಯಿತು. ಕೃಷಿ ಸಚಿವಾಲಯದ ವಿಶೇಷ ಕರ್ತವ್ಯಾಧಿಕಾರಿ ಡಾಕ್ಟರ್ ಪಾಟೀಲ್ ಅವರು ರಾಗಿ ಲಕ್ಷ್ಮಣಯ್ಯವರ ಕಾಯಕ ಇಂದಿಗೂ ಪ್ರಸ್ತುತವಾಗಿದೆ. ಸಿರಿಧಾನ್ಯಗಳ ಪಿತಾಮಹ ಅವರಾಗಿದ್ದಾರೆ. ಅವರು ರಾಗಿಯೊಂದಿಗೆ ಹೊಂದಾಣಿಕೆ ಮಾಡಿಕೊಂಡ ಕಾರಣ ಅವರಿಗೆ ರಾಗಿ ಲಕ್ಷ್ಮಣಯ್ಯ ಎಂಬ ಹೆಸರು ಬಂದಿದ್ದು, ಆದರೆ ಅವರಿಗೆ ಯಾವುದೇ ಅತ್ಯುನ್ನತ ರಾಷ್ಟ್ರಮಟ್ಟದ ಪ್ರಶಸ್ತಿ ಸಿಕ್ಕಿಲ್ಲ ಅಂತ ವಿಷಾದ ವ್ಯಕ್ತಪಡಿಸಿದರು.
ಹಸಿರು ಕ್ರಾಂತಿಯ ಹರಿಕಾರ ಅಂತ MS Swaminathan ಅವರು ಹೇಳ್ತೇವೆ. ಯಾವ ರೀತಿಯಾಗಿ ಹೈನುಗಾರಿಕೆಯಲ್ಲಿ ಕ್ರಾಂತಿ ಮಾಡಿದ ಕೊರಿಯನ್ ವರ್ಗೀಸ್ರವರನ್ನು ಹೈನುಗಾರಿಕೆ ವೈಟ್ ರೆವಲ್ಯೂಷನ್ ಕ್ರಾಂತಿಕಾರಕ ಪುರುಷ ಅಂತ ಹೇಳ್ತೇವೆ. ಇವತ್ತು ಸಿರಿಧಾನ್ಯಗಳ ಕ್ರಾಂತಿಯ ಪುರುಷ ಡಾಕ್ಟರ್ CH Lakshmanaiah. ಯಾವ ರೀತಿಯಾಗಿ CH ಲಕ್ಷ್ಮಣ್ಣನವರು ರಾಗಿ ಲಕ್ಷ್ಮಣರಾಗಿ ಜನಾನುರಾಗಿ ಆದ್ರಂದರೆ ಅದಕ್ಕೆ ಕಾರಣ ಅವರು ರಾಗಿ ಜೊತೆಗೆ ಹೊಂದಾಣಿಕೆ ಮಾಡಿಕೊಂಡಂಥ ಅನುರಾಗವೇ ಅವರು ಜನಾನುರಾಗಿಯಾಗಿ ಆಗಲಿಕ್ಕೆ ಕಾರಣ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ರಾಗಿ ಲಕ್ಷ್ಮಣಯ್ಯ ಸ್ಮಾರಕ ಸಮಿತಿ ಅಧ್ಯಕ್ಷ ಕೆ ಬೋರಯ್ಯ ಮಾತನಾಡಿ, ರಾಗಿ ಲಕ್ಷ್ಮಣಯ್ಯವರು ಮೈಸೂರು ಜಿಲ್ಲೆಯವರಾಗಿದ್ದು, ಮೈಸೂರಿನಲ್ಲಿ ನಿರ್ಮಿಸುವ ಹೊಸ
ರಾಗಿ ಲಕ್ಷ್ಮಣಯ್ಯನವರು ಮೈಸೂರು ಜಿಲ್ಲೆಯವರು. ಆದ್ದರಿಂದ ಒಂದು ನಿರ್ಣಯ ನಾವು ಮಾಡಿದ್ವಿ. ಏನು ಅಂತಂದರೆ, ಮೈಸೂರಿನ ಹೊಸದಾಗಿ ಬಡಾವಣೆಗಳು ಮಾಡಿರ್ತಕ್ಕಂಥ ಸ್ಥಳಕ್ಕೆ ಒಂದು ರಾಗಿ ಲಕ್ಷ್ಮಣಯ್ಯ ಬಡಾವಣೆ ಅಂತ ಮಾಡಬೇಕು ಅಂತ ಸರ್ಕಾರದಲ್ಲಿ ನಾವು ಮನವಿಯನ್ನು ಮಾಡಿದ್ದೆವು.
ಬಡಾವಣೆಗೆ ಅವರ ಹೆಸರನ್ನು ನಾಮಕರಣ ಮಾಡಬೇಕೆಂದು ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ದೇವೆ ಅಂತ ಹೇಳಿದರು. ಕಾರ್ಯಕ್ರಮದಲ್ಲಿ ಸಮಿತಿಯ ಉಪಾಧ್ಯಕ್ಷರಾದ ಚಂದ್ರಶೇಖರ್, ಕಾರ್ಯದರ್ಶಿ ಪ್ರೊಫೆಸರ್ ಗುಬ್ಬಯ್ಯ, ಖಜಾಂಚಿ ಸುರೇಶ್ ಬಾಬು, ಸಾವಯವ ಕೃಷಿಕ ಸೈಯದ್ ಗನಿಖಾನ್ ಸೇರಿದಂತೆ ಇತರರು ಹಾಜರಿದ್ದರು.
ಸೋಮವಾರ ಮಂಡ್ಯ ಜಿಲ್ಲಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ನಡೆದ ಎಸ್ಎಸ್ಎಲ್ಸಿ ಪರೀಕ್ಷೆ 2ರ ಫಲಿತಾಂಶ ವಿಶ್ಲೇಷಣೆ ಹಾಗೂ ಪರೀಕ್ಷೆ 3ರ ಮಾರ್ಗದರ್ಶನ ಸಭೆ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಅವರ ನೇತೃತ್ವದಲ್ಲಿ ನಡೆಯಿತು.
ಮಂಡ್ಯ ಜಿಲ್ಲೆಯಲ್ಲಿ ಆಗಸ್ಟ್ 2ರಿಂದ SSLC ಪರೀಕ್ಷೆ ನಡೆಯಲಿದ್ದು, ವಿದ್ಯಾರ್ಥಿಗಳನ್ನು ಉತ್ತೀರ್ಣರಾಗುವಂತೆ ಪರಿಣಾಮಕಾರಿಯಾಗಿ ಸಜ್ಜುಗೊಳಿಸಿ ಅಂತ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ತಿಳಿಸಿದರು. ಜಿಲ್ಲಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ SSLC ಪರೀಕ್ಷೆ ಫಲಿತಾಂಶ ವಿಶ್ಲೇಷಣೆ ಹಾಗೂ ಪರೀಕ್ಷೆ ಮಾರ್ಗದರ್ಶನ ಸಭೆಯಲ್ಲಿ ಮಾತನಾಡಿದ ಅವರು, ಜಿಲ್ಲೆಯಲ್ಲಿ SSLC ಎರಡನೇ ಹಂತದ ಪರೀಕ್ಷೆಯಲ್ಲಿ ಒಟ್ಟು 5830 ವಿದ್ಯಾರ್ಥಿಗಳು ನೋಂದಣಿಯಾಗಿದ್ದರು. ಅದರಲ್ಲಿ 2092 ವಿದ್ಯಾರ್ಥಿಗಳು ಉತ್ತೀರ್ಣರಾಗಿದ್ದು, 35.88% ಫಲಿತಾಂಶ ಬಂದಿದೆ. ಕಳೆದ SSLC ಎರಡನೇ ಪರೀಕ್ಷೆಯಲ್ಲೂ ಉತ್ತಮ ಫಲಿತಾಂಶ ಬಂದಿರುವುದಲ್ಲ, ಇದಕ್ಕೆ ಶಿಕ್ಷಕರ ಬೇಜವಾಬ್ದಾರಿತನವೇ ಕಾರಣ. ಆದ್ದರಿಂದ ಈ ಬಾರಿಯೂ ಕೂಡ ಇದು ಪುನರಾವರ್ತನೆಯಾಗದಂತೆ ನೋಡಿಕೊಳ್ಳಬೇಕು ಅಂತ ತಿಳಿಸಿದರು. ಸಭೆಯಲ್ಲಿ ಜಿಲ್ಲಾ ಪಂಚಾಯತ್ CEO Sheikh Tanveer Asif, ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಶಿವರಾಮೇಗೌಡ, ಪುರುಷೋತ್ತಮ್, BEO Mahadev, ಸೌಭಾಗ್ಯ, ಚಂದ್ರಶೇಖರ್, ಕಾಳಿರಯ್ಯ, ಚಂದ್ರಕಾಂತ ಪಾಲ್ಗೊಂಡಿದ್ದರು.
ಕಾಂಗ್ರೆಸ್ ಸರ್ಕಾರ ದಲಿತ ಹಾಗೂ ಸಂವಿಧಾನ ವಿರೋಧಿಯಾಗಿದೆ ಎಂದು ಮಾಜಿ ಸಚಿವ ಬಿಜೆಪಿ ಮುಖಂಡ ಎನ್ ಮಹೇಶ್ ಆರೋಪಿಸಿದರು.
ಮಂಡ್ಯದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಮಹೇಶ್ ರವರು, 7C ಕಾಯ್ದೆಯನ್ನು ರದ್ದುಗೊಳಿಸಿ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ದಲಿತ ಮತ್ತು ಸಂವಿಧಾನ ವಿರೋಧಿ ನೀತಿ ಅನುಸರಿಸುತ್ತಿದೆ ಅಂತ ದೂರಿದರು. ಸಿದ್ದರಾಮಯ್ಯ ಸರ್ಕಾರ ಅಧಿಕಾರಕ್ಕೆ ಬರಲು ಗ್ಯಾರಂಟಿ ತಂತ್ರವನ್ನು ಬಳಸಿದ್ದಾರೆ.
ಗ್ಯಾರಂಟಿ ಯೋಜನೆಗೆ ಸಂಪನ್ಮೂಲ ಕ್ರೋಢೀಕರಣದ ಬಗ್ಗೆ ತಿಳಿಸಿಲ್ಲ. 40,000 ಕೋಟಿ ಆದಾಯವನ್ನು ಸಂಗ್ರಹಿಸುತ್ತೇವೆ ಎಂದು ತಿಳಿಸಿದರು. ಆದರೆ ಎಸ್ಸಿ ಎಸ್ಟಿ ಅಭಿವೃದ್ಧಿ ಯೋಜನೆಯ ಅನುದಾನದಲ್ಲಿ 11,444 ಕೋಟಿ ರೂಪಾಯಿಗಳನ್ನು ಬೇರೆ ಯೋಜನೆಗಳಿಗೆ ಬಳಸಿಕೊಂಡಿದ್ದಾರೆ ಎಂದು ದೂರಿದರು. 2 ವರ್ಷದಲ್ಲಿ ದಲಿತರ 25,000 ಕೋಟಿ ರೂಪಾಯಿ ಅನುದಾನವನ್ನು ಬಳಕೆ ಮಾಡಿಕೊಳ್ಳಲಾಗಿದೆ ಎಂದು ಕಿಡಿಕಾರಿದ ಅವರು, 7D ಕಾಯ್ದೆ ತೆಗೆಯಲು ನಾನು ಹೋರಾಟ ಮಾಡಿದ್ದೆ, ಅದನ್ನು ತೆಗೆದು 7C ಕಾಯ್ದೆ ಬಳಸಿ ಹಣ ಬಳಕೆ ಮಾಡಿಕೊಂಡಿದ್ದಾರೆ. ಇದನ್ನು ಸಮರ್ಥಿಸಿಕೊಳ್ಳಲು ಸಿದ್ದರಾಮಯ್ಯ ಅವರು ದಾರಿ ತಪ್ಪಿಸುತ್ತಿದ್ದಾರೆ ಎಂದು ತಿಳಿಸಿದರು.
ಈ ಸರ್ಕಾರವನ್ನ, ಕಾಂಗ್ರೆಸ್ ಸರ್ಕಾರವನ್ನ ದಲಿತ ವಿರೋಧಿ ಅಂತ ಕರಿತಾ ಇದ್ದೀನಿ. SC STಗಳಿಗೆ ನಿಗದಿಯಾಗಿರ್ತಕ್ಕಂಥ ಹಣವನ್ನ ಇತರೆ ಯೋಜನೆಗಳಿಗೆ ಬಳಸಲಿಕ್ಕೆ SCP TSP act ಅಲ್ಲಿ ಅವಕಾಶ ಇಲ್ಲ. ಈ SCP TSP act ಅಲ್ಲಿ ಎರಡು ಸೆಕ್ಷನ್ಗಳಿದೆ. ಒಂದು 7D, section 7D. 7D ಅನ್ನ ತೆಗಿಬೇಕು ಅಂತ ಹೇಳಿ ನಾನು ಶಾಸಕನಾಗಿದ್ದಾಗ ದೊಡ್ಡ ಧ್ವನಿಯಲ್ಲಿ ಹೋರಾಟ ಮಾಡಿದ್ವಿ. ಅದನ್ನ ಸಿದ್ದರಾಮಯ್ಯನವರು ತೆಗೆದಿದ್ದಾರೆ, ಅದು ಆದೇಶ ಕೂಡ ಆಗಿದೆ. ಈಗ 7C ನ ತೋರಿಸ್ಬಿಟ್ಟು ಈ ಹಣವನ್ನ SCP TSP ಹಣವನ್ನ ಬಳಕೆ ಮಾಡ್ಕೊಳ್ಳಿಕ್ಕೆ ಆಕ್ಟ್ ಅಲ್ಲಿ ಅವಕಾಶ ಇದೆ ಅಂತ ಹೇಳಿ 7C pretext ಅನ್ನ ತೋರಿಸ್ತಾ ಇದ್ದಾರೆ. ಈ 7C ಏನ್ ಹೇಳುತ್ತೆ ಅಂತಂದ್ರೆ, ಶಿಕ್ಷಣ ಇಲಾಖೆ, ಆರೋಗ್ಯ, ಮಹಿಳಾ ಮಕ್ಕಳ ಕಲ್ಯಾಣ, ಅಂಗವಿಕಲರ ಕಲ್ಯಾಣ ಇತ್ಯಾದಿ ಯೋಜನೆಗಳಿಗೆ ಒಳಪಡುವ SCP TSP ಯೋಜನೆ ಏನಿದೆ ಅದಕ್ಕೆ ಖರ್ಚು ಮಾಡ್ಬೋದು ಅಂತ ಇದೆ. ಆದ್ರೆ ಇವರ 5 ಯೋಜನೆಗಳು, 5 ಗ್ಯಾರಂಟಿಗಳಿದೆಯಲ್ಲ, ಅದು ಯಾವುದನ್ನು SCP TSP ಯೋಜನೆಗಳ ವ್ಯಾಪ್ತಿಗೆ ಬರೋದಲ್ಲ. ಅದನ್ನ ಡಿಫೆಂಡ್ ಮಾಡ್ಕೊಳ್ಳಿಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಸಮಾಜ ಕಲ್ಯಾಣ ಸಚಿವರು ಹೇಳ್ತಾ ಇರೋದೇನು ಅಂತಂದ್ರೆ, 7C ನಲ್ಲಿ ಫಸ್ಟ್ ಸೆಂಟೆನ್ಸ್ ಇದನ್ನ ಹೇಳ್ತದೆ, ಇಂತಿಂತ ಸ್ಪೆಸಿಫಿಕ್ ಇಲಾಖೆಗಳಿಗೆ ಈ ಅನುದಾನವನ್ನ ಬಳಸಬಹುದು ಅಂತ. ಎರಡನೇ ಸೆಂಟೆನ್ಸ್ ಅಲ್ಲಿ ಏನ್ ಹೇಳುತ್ತೆ ಅಂತಂದ್ರೆ, ಸಾರ್ವತ್ರಿಕವಾಗಿರ್ತಕ್ಕಂಥ ಸಾಮಾಜಿಕ ಯೋಜನೆಗಳು ಇತರರ ಜೊತೆಗೆ SC STಗಳಿಗೂ ದೊರಕುವಂತ ಅವಕಾಶ ಇದ್ರೆ ಇದನ್ನ ಬಳಸಬಹುದು ಅಂತ ಇದೆ.
ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣವನ್ನು ಕೂಡ ದುರ್ಬಳಕೆ ಮಾಡಿಕೊಳ್ಳಲಾಗಿದೆ. ಹಣವನ್ನು ಬೇರೆ ಖಾತೆಗಳಿಗೆ ವರ್ಗಾವಣೆ ಮಾಡಲಾಗಿದೆ ಅಂತ ದೂರಿದರು.
ಜಿಲ್ಲಾಧಿಕಾರಿಗಳ ಕಚೇರಿಯ ಸಭಾಂಗಣದಲ್ಲಿ ಜಿಲ್ಲಾ ಮಟ್ಟದ ಬೆಳೆ ಕಟಾವು ಪ್ರಯೋಗ, ಕೃಷಿ ಅಂಕಿ ಅಂಶ ಹಾಗೂ 11ನೇ ಕೃಷಿ ಗಣತಿ ಸಮಿತಿಗಳ ಸಮನ್ವಯ ಸಮಿತಿ ಸಭೆ ಡಾಕ್ಟರ್ ಕುಮಾರ ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು.
ಜಿಲ್ಲಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ಜಿಲ್ಲಾ ಮಟ್ಟದ ಬೆಳೆ ಕಟಾವು ಪ್ರಯೋಗ, ಕೃಷಿ ಅಂಕಿಅಂಶ ಮತ್ತು 11ನೇ ಕೃಷಿ ಗಣತಿ ಸಮಿತಿಗಳ ಸಮನ್ವಯ ಸಮಿತಿಯಲ್ಲಿ ಮಾತನಾಡಿದ ಜಿಲ್ಲಾಧಿಕಾರಿಗಳಾದ ಕುಮಾರ, ಸರ್ಕಾರದಿಂದ ರೈತರಿಗೆ ಸಿಗುವ ಎಲ್ಲ ಸೌಲಭ್ಯಗಳನ್ನು ರೈತರಿಗೆ ತಲುಪಿಸಲು ಅಧಿಕಾರಿಗಳು ಶ್ರಮವಹಿಸಬೇಕು ಅಂತ ಹೇಳಿದರು. 2022-23ನೇ ಸಾಲಿನ ಹಾಗೂ 23-24ನೇ ಸಾಲಿನ ಮುಂಗಾರು ಹಂಗಾಮಿನಲ್ಲಿ ಕರ್ನಾಟಕ ರೈತ ಸುರಕ್ಷಾ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯಡಿ ಮೂಲ ಕಾರ್ಯಕರ್ತರು ಬೆಳೆ ಕಟಾವು ಪ್ರಯೋಗಗಳ ಆಕ್ಷೇಪಣೆ ಮತ್ತು ನಷ್ಟಗೊಳಿಸುವ ವಿವರದ ಬಗ್ಗೆ ಚರ್ಚೆ ನಡೆಸಿದರು. ಸಭೆಯಲ್ಲಿ ಜಿಲ್ಲಾ ಸಂಖ್ಯಾ ಸಂಗ್ರಹಣಾಧಿಕಾರಿ ಕೇಶವಮೂರ್ತಿ, ಜಿಲ್ಲಾ ಪಂಚಾಯಿತಿ ಯೋಜನಾಧಿಕಾರಿ ದರ್ಶನ್, ರೂಪಶ್ರೀ, ಕುಮಾರಸ್ವಾಮಿ ಸೇರಿದಂತೆ ಇತರೆ ಅಧಿಕಾರಿಗಳು ಪಾಲ್ಗೊಂಡಿದ್ದರು.
ಮಂಡ್ಯ ನಗರದ ಗುಡ್ ಶೆಫರ್ಡ್ ಶಾಲೆಯಲ್ಲಿ ಕಸ್ತೂರಿ ಸಿರಿಗನ್ನಡ ವೇದಿಕೆ ರಾಜ್ಯ ಘಟಕದ ವತಿಯಿಂದ ಉಚಿತ ದಂತ ಚಿಕಿತ್ಸಾ ತಪಾಸಣಾ ಶಿಬಿರ ಯಶಸ್ವಿಯಾಗಿ ನಡೆಯಿತು.
ಹಿರಿಯ ವಕೀಲ ಗುರುಪ್ರಸಾದ್ ಗಿಡಕ್ಕೆ ನೀರೆರೆಯುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ವಿದ್ಯಾರ್ಥಿಗಳು ಚಿಕ್ಕ ವಯಸ್ಸಿನಲ್ಲೇ ತಮ್ಮ ದಂತವನ್ನು ಆರೋಗ್ಯವಾಗಿ ಇಟ್ಟುಕೊಳ್ಳುವುದು ಮುಖ್ಯವಾಗಿದೆ. ಮಕ್ಕಳು ಸಿಹಿ ತಿನಿಸುಗಳನ್ನು ಹೆಚ್ಚು ತಿನ್ನುವುದರಿಂದ ಹಲ್ಲಿನ ಆರೋಗ್ಯ ಹಾಳಾಗುತ್ತಿದೆ. ದಂತ ಹಾಳಾದರೆ ಮನುಷ್ಯನ ಮಾನಸಿಕ ಹಾಗೂ ದೈಹಿಕ ಆರೋಗ್ಯದ ಮೇಲೆ ದುಷ್ಪರಿಣಾಮ ಉಂಟಾಗುತ್ತದೆ. ಆದ್ದರಿಂದ ದಂತದ ಆರೋಗ್ಯವನ್ನು ಕಾಪಾಡಿಕೊಳ್ಳಬೇಕು ಅಂತ ಹೇಳಿದರು.
ಗಮನಿಸಬೇಕಾದೇನಪ್ಪ ಅಂತ ಹೇಳಿದ್ರೆ, ಪ್ರತಿಯೊಬ್ಬ ವಿದ್ಯಾರ್ಥಿಗಳು ತಮ್ಮ ಚಿಕ್ಕ ವಯಸ್ಸಿನಲ್ಲೇ ದಂತವನ್ನು ಚೆನ್ನಾಗಿ ಇಟ್ಕೋಬೇಕಾಗ್ತದೆ. ದಂತ ಮಕ್ಕಳಿಗೆ ಸಿಹಿ ಅಂದರೆ ಭಾಳ ಇಷ್ಟ. ಹಂಗಾಗಿ ಆ ಸಿಹಿ ತಿನ್ನೋದ್ರ ಮುಖಾಂತರ ತಮ್ಮ ಆರೋಗ್ಯವನ್ನು ತುಂಬ ಸಿಹಿ ತಿನ್ನೋದ್ರ ಮುಖಾಂತರ ಆರೋಗ್ಯವನ್ನು ಹಲ್ಲಿನ ಆರೋಗ್ಯವನ್ನು ಕೆಡಿಸ್ಕೋತಾ ಇದ್ದಾರೆ. ಹಾಗಾಗಿ ನಮ್ಮ ಬೋಧರ್ ಮಹಾದೇವರು ಹೇಳಿದಾಗೆ ಚಿಂಗಮ್ ಆಗ್ಬೋದು, ಫಾಸ್ಟ್ ಫುಡ್ ಆಗ್ಬೋದು, ಹಾಗೆ ಇವತ್ತಿನ ಸಾಕಷ್ಟು ಕೆಮಿಕಲ್ಸನ್ನ ಮಿಶ್ರಣ ಮಾಡಿರ್ತಕ್ಕಂಥ ಆಹಾರವನ್ನು ಸೇವನೆ ಮಾಡೋದ್ರ ಮುಖಾಂತರ ನಮ್ಮ ದಂತ ಇವತ್ತು ಭಾಳ ಹಾಳಾಗ್ತಾ ಇದೆ. ದಂತ ಹಾಳಾದರೆ ಮನುಷ್ಯನ ಮಾನಸಿಕ ಹಾಗೂ ದೈಹಿಕ ಆರೋಗ್ಯದ ಮೇಲೆ ಅದು ತುಂಬ ದುಷ್ಪರಿಣಾಮ ಬೀರ್ತದೆ. ಹಾಗಾಗಿ ನಮ್ಮ ನುರಿತ ವೈದ್ಯರಂಥ ಸುಕನ್ಯವರಾಗ್ಬೋದು, ನಮ್ಮ ನವೀನ್ ಕುಮಾರ್ ಅವರಾಗ್ಬೋದು, ಎಲ್ಲ ಇವತ್ತು ಬಂದು ಭಾಳ ಉಚಿತವಾಗಿ ಇಲ್ಲಿರ್ತಕ್ಕಂಥ ನೂರಾರು ಮಕ್ಕಳಿಗೆ ಒಂದು ಚಿಕಿತ್ಸೆಯನ್ನು ಕೊಡ್ತಕ್ಕಂಥದ್ದು, ಹಾಗೆ ಹಲ್ಲನ್ನ ಹೇಗೆ ಬ್ರಷ್ ಮಾಡಬೇಕು, ಬೆಳಗ್ಗೆ ಒಂದ್ಸಲ ಸಂಜೆ ಒಂದ್ಸಲ ಅಂತಕ್ಕಂಥದ್ದು, ಮತ್ತು ಸಿಹಿಯ ಪದಾರ್ಥವನ್ನು ತಿಂದ ಮೇಲೆ ಬಾಯಿನ ಮುಕ್ಕಳಿಸ್ತಕ್ಕಂಥದ್ದು, ಹೀಗೆ ಅನೇಕ ವಿಷಯಗಳ ಬಗ್ಗೆ ತಮಗೆ ತಿಳಿಸ್ಕೊಡ್ತಾರೆ.
ಕಸ್ತೂರಿ ಸಿರಿಗನ್ನಡ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಪೋತರ ಮಾದೇವ್ ಮಾತನಾಡಿ, ಪೋಷಕರು ತಮ್ಮ ಮಕ್ಕಳಿಗೆ ಫಾಸ್ಟ್ ಫುಡ್, ಜಂಕ್ ಫುಡ್ಗಳನ್ನು ಕೊಡಿಸಿ ಮಕ್ಕಳ ಹಲ್ಲುಗಳು ಹಾಳಾಗುತ್ತಿದೆ. ಆದ್ದರಿಂದ ಸಂಘಟನೆ ವತಿಯಿಂದ ಹಲವು ಬಾರಿ ಉಚಿತ ದಂತ ಚಿಕಿತ್ಸಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಇದರ ಸದುಪಯೋಗ ಪಡೆದುಕೊಳ್ಳುವಂತೆ ತಿಳಿಸಿದರು.
ಈ ಫಾಸ್ಟ್ ಫುಡ್ಡು ಮತ್ತು ಈ ಚಿಂಗಮ್ಮು, ಐಸ್ ಕ್ರೀಮು ಇಂಥವೆಲ್ಲ ಕೊಟ್ಟು ಅವರ ಹಲ್ಲುಗಳನ್ನ ಅವರೇ ತಿಳ್ಕೊಂಡಿದ್ರು ಕೂಡ ಅವರೇ ಹಾಳು ಮಾಡ್ತಾ ಇದ್ದಾರೆ. ಈ ಒಂದು ಉದ್ದೇಶದಿಂದ ನಾವು ಮತ್ತೆ ನಮ್ಮ ವೈದ್ಯರನ್ನು ಕೇಳ್ಕೊಂಡಾಗ ಈ ಚಿಕಿತ್ಸೆಯನ್ನು ತಾವು ಮಾಡಿಕೊಡಿ, ನಮಗೆ ಈ ಮಕ್ಕಳಿಗೆ ತುಂಬ ಅನುಕೂಲ ಆಗುತ್ತೆ ಅಂತ ಹೇಳಿದಾಗ ಅವರು ಹೃದಯಪೂರ್ವಕವಾಗಿ ಉಕ್ಕಿ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ.
ಇದೇ ಸಂದರ್ಭದಲ್ಲಿ ಸುಮುಖ ಡೆಂಟಲ್ ಕ್ಲಿನಿಕ್ನ ದಂತ ವೈದ್ಯರಾದ ಡಾಕ್ಟರ್ ಯಶಸ್ವಿನಿ ನವೀನ್, ಆಶ್ರಯ ಹೆಲ್ತ್ ಸೆಂಟರ್ನ ಡಾಕ್ಟರ್ KL Sukanya Nagaraju ಹಾಗೂ ಸ್ನೇಹ ಡೆಂಟಲ್ ಕ್ಲಿನಿಕ್ನ ಡಾಕ್ಟರ್ ರೂಪಾರವರು 100ಕ್ಕೂ ಹೆಚ್ಚು ಮಕ್ಕಳ ದಂತ ತಪಾಸಣೆ ನಡೆಸಿದರು. ವೇದಿಕೆಯಲ್ಲಿ ಆಂಡ್ರಾ ಜಾನ್, ಮೋರಿಸ್ ಜಯಕುಮಾರಿ, ಮಂಜುಳಾ ರಮೇಶ್, ಶಾಲೆಯ ಆಡಳಿತ ಮಂಡಳಿ ಪದಾಧಿಕಾರಿಗಳು ಹಾಗೂ ಸಿಬ್ಬಂದಿ ಹಾಜರಿದ್ದರು.
ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ತಾಲೂಕು ಹಾಗೂ ಜಿಲ್ಲಾ ಘಟಕದ ನೂತನ ಆಡಳಿತ ಮಂಡಳಿಗೆ ನಡೆಯಲಿರುವ ಚುನಾವಣೆಯ ಅಂಗವಾಗಿ ಕೆಆರ್ಪೇಟೆ ತಾಲೂಕು ಚೋಕನಹಳ್ಳಿ, ಬೊಮ್ಮಲಾಪುರ, ಅಂಚನಹಳ್ಳಿ ಗ್ರಾಮಗಳು ಸೇರಿದಂತೆ ಅನೇಕ ಗ್ರಾಮಗಳಲ್ಲಿ ತಾಲೂಕು ಘಟಕದ ಅಧ್ಯಕ್ಷ ಸ್ಥಾನದ ಅಭ್ಯರ್ಥಿ ಹಾಗೂ ಜಿಲ್ಲಾ ಘಟಕದ ಅಧ್ಯಕ್ಷ ಸ್ಥಾನದ ಅಭ್ಯರ್ಥಿ ಡಿ ಶಂಕರ್ ಪರವಾಗಿ ವೀರಶೈವ ಮುಖಂಡರು ಹಾಗೂ ನಿರ್ದೇಶಕ ಸ್ಥಾನದ ಅಭ್ಯರ್ಥಿಗಳು ಭರ್ಜರಿ ವ್ಯಾಪಕ ಮತಯಾಚನೆ ಮಾಡಿದರು.
ಸಮಾಜದ ಹಿರಿಯ ಮುಖಂಡ, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಮಾಧವ್ ಪ್ರಸಾದ್ ಮಾತನಾಡಿ, ಸಮಾಜದ ಮುಖ್ಯವಾದ ಕೆಲಸಗಳು ಆಗಬೇಕಾಗಿದೆ. ಸಮಾಜಗಳಲ್ಲಿ ಚುನಾವಣೆಗಳ ಅವಶ್ಯಕತೆ ಇರುವುದಿಲ್ಲ. ಯಾಕೆಂದರೆ ಸಮಾಜವನ್ನು ಪ್ರತಿಯೊಂದು ಸಮಾಜವು ನೋಡುತ್ತಿರುತ್ತದೆ. ಒಂದು ಬಾರಿ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ ನಂತರ ಸಮಾಜದ ಯುವಕರಿಗೆ ಆದ್ಯತೆ ನೀಡಬೇಕು. ನಮ್ಮ ತಂಡದ ಎದುರಾಳಿ ಕಳೆದ ಬಾರಿ ಅಧ್ಯಕ್ಷರಾಗಿದ್ದ ಧನಂಜಯ್ ಕುಮಾರ್ ಅವರ ಕೊಡುಗೆ ಸಮಾಜಕ್ಕೆ ಶೂನ್ಯ ಅಂತ ವಾಗ್ದಾಳಿ ನಡೆಸಿದರು. ಆದ್ದರಿಂದ ಈ ಬಾರಿ ಬದಲಾವಣೆಯ ಪರ್ವ ಆರಂಭವಾಗಿದೆ. ಅಹಂಕಾರ ಅಳಿಯಬೇಕು, ಒಳ್ಳೆಯತನ ಉಳಿಯಬೇಕಾದರೆ ನಮ್ಮ ತಂಡದ ಅಧ್ಯಕ್ಷ ಸ್ಥಾನದ ಅಭ್ಯರ್ಥಿ ಸುಜೇಂದ್ರ ಕುಮಾರ್ ಹಾಗೂ ಅವರ ತಂಡವನ್ನು ಗೆಲ್ಲಿಸುವ ಮೂಲಕ ಶಕ್ತಿ ನೀಡುವಂತೆ ಮನವಿ ಮಾಡಿದರು.
ಅವ್ರು ಹಲವಾರು ಬಾರಿ ಪ್ರಯತ್ನ ಪಟ್ಟರು, ಆಗಲಿಲ್ಲ. ಇವತ್ತು ಸತ್ಯ ಮತ್ತು ಸುಳ್ಳು ಚುನಾವಣೆ. ಸುಳ್ಳು ಹೇಳ ಧನಂಜಯ್ ಕುಮಾರ್ ಗೆಲ್ತಾನ, ಸತ್ಯ ಹೇಳ ಸುಜೇಂದ್ರ ಕುಮಾರ್ ಗೆಲ್ತಾರ? ನಿಜ ಹೇಳಂತ ಸಮಾಜ ಉಳಿಸ್ಕೋಬೇಕಾ, ಸುಳ್ಳು ಹೇಳೋ ಅಂತ ಟೀಮ್ ಉಳಿಸ್ಕೋಬೇಕಾ? ನಿಮ್ಮ ಮುಂದೆ ಇದೆ ಇದು. ಈ ಚುನಾವಣೆ ಕೊನೆ ಆಗಬೇಕು ಅಂತಿದ್ರೆ ಸುಳ್ಳು ಹೇಳೋರ್ನ ಕೊನೆ ಮಾಡಬೇಕು ಅನ್ನುವಂಥ ಸಂದೇಶನ ಈ ಮುಖಾಂತರ ಕೊಡ್ತಾ, ಏನು ಚೌಕ್ನಳ್ಳಿ ಗ್ರಾಮದ ಎಲ್ಲ ಮುಖಸ್ಥರು ವೀರಶೈವ ಸಮಾಜದಲ್ಲಿ ಸತ್ಯನ ಉಳಿಸಿ ಹೇಳೋಕ್ಕೋದ್ರೆ ಭಾಳಷ್ಟಿದೆ. ನಿಮ್ಗೇನಾದ್ರು ಇದ್ರೆ ನನ್ನ ಕೇಳಿ, ಸ್ವಂತವಾಗಿ ಮಾತಾಡ್ತೀನಿ ಫೋನಲ್ಲಿ. ಇಷ್ಟು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಇವತ್ತು ಈ ತಾಲೂಕಿನ ವೀರಶೈವ ಸಮಾಜಕ್ಕೆ ಈ ಮುಖಾಂತರ ಒಂದು ಸಂದೇಶನ ಕೊಡ್ತಾ ಇದ್ವಿ. ಸಮಾಜ ವರ್ಸಸ್ ಧನಂಜಯ್ ಕುಮಾರ್ ಅಂತೇಳಿ ಚುನಾವಣೆ ನಡೀತಾ ಇದೆ. ಸಮಾಜ ಉಳಿಬೇಕಾ, ಧನಂಜಯ್ ಕುಮಾರ್ ಉಳಿಬೇಕಾ ಅನ್ನೋಂಥ ಪ್ರಶ್ನೆ. ಇದರಲ್ಲಿ ನೀವೇನು ಆಯ್ಕೆ ಮಾಡ್ಕೋತೀರಿ? ಎಲ್ಲ ಹೇಳಿದ್ದಾರೆ, ಸಭೆ ಮಾಡಿದ್ದು ಎಲ್ಲವೂ. ಪಾಪ ಅವರು ಯಡಿಯೂರಪ್ಪನ ತಂಗಿ ಮಗ ಆಗಿದ್ರು ವಿಜಯಣ್ಣ, ಭಾಳ ಹತ್ರದಲ್ಲಿರೋದ್ರಿಂದ ನಮ್ಮನ್ನ ನಾವು ಕಾಂಗ್ರೆಸ್ನವ್ರಾಗಿ ಕರೆದು ಮುಖಂಡರಾಗಿದ್ರು ಸಹ ನನ್ನ ಈರಪ್ಪನ ಕರೆದು ಕೇಳ್ತಾರೆ, ಚುನಾವಣೆ ಮಾಡೋದು ಬೇಡ ಅಂತ.
ಅಭ್ಯರ್ಥಿ ಸುಜೇಂದ್ರ ಕುಮಾರ್ ಮಾತನಾಡಿ, ವೀರಶೈವ ಮುಖಂಡರು ಹಾಗೂ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ಅವರ ಆಶೀರ್ವಾದದಿಂದ ಕೆಎಂಎಫ್ ಜಂಟಿ ಕಾರ್ಯದರ್ಶಿ ಅರವಿಂದ್ ಅವರ ಸೂಚನೆ ಮೇರೆಗೆ ಚುನಾವಣೆಯಲ್ಲಿ ಸ್ಪರ್ಧಿಸಿದ್ದೇನೆ ಅಂತ ತಿಳಿಸಿದರು.
ತಂಡ ಗೆದ್ರೆ ನಮ್ಮ ಸಮಾಜದಲ್ಲಿ ಇನ್ನು ಯಾವುದೇ ಕಾರಣಕ್ಕೂ ಸಹ ಈ ಒಂದು ನಮ್ಮ ಸಮಾಜದ ಚುನಾವಣೆ ಅಂತ ಬರಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. ಎಲ್ಲ ನನ್ನ ಸಮಾಜದ ಮುಖಂಡರುಗಳು ಸಹ ಎಲ್ಲರನ್ನು ಒಗ್ಗೂಡಿಸ್ಕೊಂಡು ಎಲ್ಲರ ನಿಮ್ಮ ಸಹಕಾರವನ್ನು ತಗೊಂಡು ನಮ್ಮ ಸಮಾಜದಲ್ಲಿ ಇನ್ನ ಚುನಾವಣೆ ಆಗ್ದಂಗೆ ನಮ್ಮ ಸಮಾಜದಲ್ಲಿ ಆಗ್ಬೇಕಾಗಿರ್ತಕ್ಕಂಥ ಕಾರ್ಯಗಳನ್ನ, ಒಂದು ಸಮುದಾಯ ಭವನ ಆಗ್ಬೋದು, ಒಂದು ವಿದ್ಯಾರ್ಥಿ ನಿಲಯ ಆಗ್ಬೋದು, ಹಲವಾರು ಕೆಲಸಗಳು ಪೆಂಡಿಂಗ್ ಇದೆ. ಯಾವ ಕೆಲಸನೂ ಪೂರ್ಣ ಆಗಿಲ್ಲ, ಎಲ್ಲ ಅರ್ಧಂಬರ್ಧ ಆಗಿದೆ, ಕೋರ್ಟಲ್ಲಿ ಇದೆ, ಡಿಸಿಷನ್ ಆಗಿಲ್ಲ, ಈ ತರ ಸಮಸ್ಯೆಗಳಿದೆ. ಅಲ್ಲ, ಸುಮಾರು ವರ್ಷಗಳಿಂದ 5 ವರ್ಷ ಅಧಿಕಾರ ತಗೊಂಡು ಏನೂ ಮಾಡಿಲ್ಲ. ಅದು ಆಗ್ಬೇಕು ಅಂತಂದ್ರೆ ನಿಮ್ಮ ಎಲ್ಲರ ಆಶೀರ್ವಾದ ನನ್ನ ಮೇಲೆ ಬೇಕು, ಹಾಗೆ ನಮ್ಮ ತಂಡದ ಮೇಲೆ ಬೇಕು.
ಹಿರಿಯ ಮುಖಂಡ ತೋಟಪ್ಪ ಶೆಟ್ಟಿ ಮಾತನಾಡಿ, ಅಧ್ಯಕ್ಷ ಸ್ಥಾನಕ್ಕೆ ಹಾಗೂ ನಿರ್ದೇಶಕ ಸ್ಥಾನಕ್ಕೆ ಸ್ಪರ್ಧಿಸಿರುವ ನೂತನ ಅಭ್ಯರ್ಥಿಗಳನ್ನು ಚುನಾವಣೆಯಲ್ಲಿ ಗೆಲ್ಲಿಸಿಕೊಟ್ಟರೆ ಅವರ ಜೊತೆಗೂಡಿ ಸಮಾಜದ ಕೆಲಸಗಳನ್ನು ಮಾಡಲು ಬದ್ಧರಾಗಿದ್ದೇವೆ ಅಂತ ಹೇಳಿದರು.
ಸೂರ್ಯ ಹುಟ್ಟುವಷ್ಟೇ ಸತ್ಯ. ನಮ್ಮ ಸುಜೇಂದ್ರ ಕುಮಾರು ಮತ್ತು ತಂಡ ಗೆದ್ದೇ ಗೆಲ್ತಾರೆ, ಇದರಲ್ಲಿ ಅನುಮಾನನೇ ಇಲ್ಲ. ಹೈಯೆಸ್ಟ್ ಲೀಡಲ್ಲಿ ಗೆಲ್ತೀವಿ. ಇದು ಅವ್ರು ಮನವರಿಕೆ ಮಾಡ್ಕೊಳ್ಳಿ ನೀವು.
ವಿನಾಕಾರಣ 5 ವರ್ಷ ನಿಮ್ಗೆ ಅಧಿಕಾರ ಕೊಟ್ವಲ್ಲ, ಏನ್ ಮಾಡಿದಿರಿ ನೀವು? ಏನಾದ್ರು ಮಾಡಿದಿರಾ ಇದನ್ನ? ಏನೂ ಕೂಡ ಮಾಡ್ದೇನೆ ನಾನು ಅಷ್ಟು ಮಾಡಿದೀನಿ ಇಷ್ಟು ಮಾಡಿದೀನಿ ಹಾಗೆ ಹೀಗೆ ಅಂತ ಹೇಳ್ತಾ ಇದ್ದೀರಲ್ಲ, ಏನು ಹಂಗಾರೆ ಹಣದಲ್ಲೇ ಏನು ಹಣದಲ್ಲೇ ಜನನ ಕೊಂಡ್ಕೋತೀರಾ ನೀವು? ಎಷ್ಟು ಹಣ ಇಟ್ಟಿದ್ದೀರಿ ನೀವು? ಏನು 1,000 ಕೊಡ್ತೀರಾ, 2,000 ಕೊಡ್ತೀರಾ? ನಮ್ಮ ಇಡೀ ಸಮಾಜ ಇದೆಯಲ್ಲ, ಯಾವುದೇ ಕಾರಣಕ್ಕೂ ಹಣಕ್ಕೋಸ್ಕರ ಮಾರು ಹೋಗೋದಿಲ್ಲ. ಹಣ ಈಸ್ಕೊಂಡು ಜೋಬಳಿಗೆ ಇಟ್ಕೊಂಡು ನಮ್ಮ ಸುಜೇಂದ್ರ ಕುಮಾರ್ ಮತ್ತು ತಂಡದವರನ್ನ ಗೆಲ್ಸೇ ಗೆಲ್ಲಿಸ್ತಾರೆ. ಇದು ಸತ್ಯ ಇದು. ಅದನ್ನ ನೀವು ಮನವರಿಕೆ ಮಾಡ್ಕೊಳ್ಳಿ. ಇದಾಗಬಾರ್ದು.
ಈ ಸಂದರ್ಭದಲ್ಲಿ ಚೌಕನಹಳ್ಳಿ ಪ್ರಕಾಶ್, ಪರಮೇಶ್, ಈರಪ್ಪ, ಚನ್ನರಾಜು ಸೇರಿದಂತೆ ಇತರರಿದ್ದರು.
ಮಂಡ್ಯ ಜಿಲ್ಲೆಯ ಜನತೆಗೆ ಕಾವೇರಿ ಪ್ರಾಧಿಕಾರದ ತೀರ್ಪು ಕುರಿತು ಲೋಕಸಭಾ ಸದಸ್ಯರು ಮಧ್ಯ ಪ್ರವೇಶಿಸಬೇಕೆಂದು ಒತ್ತಾಯ ಮಾಡಿದ್ದೆವು. ಆದರೆ ಕೇಂದ್ರ ಸಚಿವ HD Kumaraswamy ಈ ಬಗ್ಗೆ ಯಾವುದೇ ರೀತಿಯ ಗಂಭೀರತೆ ತೋರದೆ ಕಾವೇರಿ ಕೊಳ್ಳದ ರೈತರಿಗೆ ನೋವುಂಟು ಮಾಡಿರುತ್ತಾರೆ ಎಂದು ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಜಿಲ್ಲಾಧ್ಯಕ್ಷ CD Gangadhar ಆಕ್ರೋಶ ವ್ಯಕ್ತಪಡಿಸಿದರು.
ಸುದ್ದಿಗಾರರೊಂದಿಗೆ ಮಾತನಾಡಿದ CD Gangadhar, July 14ರಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯರವರು ಹಾಗೂ ಉಪಮುಖ್ಯಮಂತ್ರಿಗಳಾದ DK Shivakumar ಅವರು ಕರೆದಿದ್ದ ಸರ್ವಪಕ್ಷಗಳ ಸಭೆಗೆ ಕೇಂದ್ರ ಸಚಿವ HD Kumaraswamy ಗೈರು ಹಾಜರಾಗುವ ಮೂಲಕ ಕಾವೇರಿ ಕೊಳ್ಳದ ರೈತರ ಮತ್ತು ಮಂಡ್ಯ ಜಿಲ್ಲೆಯ ರೈತರ ಹಿತವನ್ನು ಕಡೆಗಣಿಸಿ ಅದೇ ದಿನ ಪಾಂಡವಪುರದಲ್ಲಿ ನಡೆದ ಅಭಿನಂದನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಂಡ್ಯ ಜಿಲ್ಲೆಯ ರೈತರಿಗೆ ಸಭೆಗಿಂತ ಈ ರೀತಿಯ ಸ್ವಯಂ ಅಭಿನಂದನೆ ಮುಖ್ಯ ಅಂತ ತೋರ್ಪಡಿಸಿಕೊಂಡಿರುವುದು ಖಂಡನೀಯ ಎಂದರು. ದೇವೇಗೌಡರು ಇಂತಹ ಪರಿಸ್ಥಿತಿಯಲ್ಲಿ ರಾಜ್ಯದ ಹಿತ ಮತ್ತು ಜಿಲ್ಲೆಯ ಹಿತಕ್ಕೆ ಸಭೆ ಕರೆದಾಗ ಧಾವಿಸುತ್ತಿದ್ದರು. ಅಲ್ಲದೆ ಚುನಾವಣೆಗೆ ಮುಂಚೆ ಕಾವೇರಿ ಸಮಸ್ಯೆಯನ್ನು ಬಗೆಹರಿಸುವುದಾಗಿ ವಾಗ್ದಾನ ಮಾಡಿ ಈಗ ಶತಮಾನದ ಸಮಸ್ಯೆಯನ್ನು ಬಗೆಹರಿಸುವುದು ನಿಧಾನವಾಗುತ್ತದೆ ಎಂಬಂತೆ ಅಭಿಪ್ರಾಯ ವ್ಯಕ್ತಪಡಿಸುತ್ತಿದ್ದಾರೆ ಅಂತ ಹೇಳಿದರು. ಮುಂದಿನ ದಿನಗಳಲ್ಲಿ ಈ ರೀತಿಯ ಉಡಾಫೆ ಮತ್ತು ಉದಾಸೀನತೆಗೆ ಜನತೆ ತಕ್ಕ ಉತ್ತರವನ್ನು ನೀಡುತ್ತಾರೆ. ಜರೂರಾಗಿ ಪ್ರಧಾನಮಂತ್ರಿಗಳನ್ನು ಭೇಟಿ ಮಾಡಿ ಈಗಾಗಲೇ ಪ್ರಾಧಿಕಾರ ನೀಡಿರುವ ಆದೇಶವನ್ನು ಹಿಂಪಡೆಯಲು ಒತ್ತಾಯಿಸಬೇಕು ಅಂತ ಒತ್ತಾಯಿಸಿದರು.
ಮತ್ತೆ ಮತ್ತೆ ಈ ವಿಚಾರವನ್ನು ಹೇಳ್ತಕ್ಕಂಥ ಅನಿವಾರ್ಯತೆ ಯಾಕಾಗಿದೆ ಅಂದರೆ, ಇವತ್ತಿನ ದಿನದಲ್ಲಿ ಮಂಡ್ಯ ಜಿಲ್ಲೆಯ ಕಳೆದ ಸಾಲಿನಲ್ಲಿ ಬರದಿಂದ ತತ್ತರಿಸಿರ್ತಕ್ಕಂಥ ಜನತೆಗೆ ನ್ಯಾಯ ಕೊಡಿಸ್ತಕ್ಕಂಥ ಅತ್ಯುತ್ತಮವಾದ ಅವಕಾಶವನ್ನ ಇವತ್ತು ನಾವು ಕಳ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ಇದೇ ರೀತಿ ಅವರು ಮಾಡ್ತಕ್ಕಂಥದ್ದು ಖಂಡಿತವಾಗಿ ಕೂಡ ಅಕ್ಷಮ್ಯ. ಮಾನ್ಯ ಕೇಂದ್ರ ಸಚಿವರೇ, ಮಾನ್ಯ ಲೋಕಸಭಾ ಸಚಿವರೇ, ದಯಮಾಡಿ ತಮ್ಮ ಈ ವಿಚಾರವನ್ನು ನೀವು ಪುನರ್ ಪರಿಶೀಲನೆಗೊಳಿಸಬೇಕು. ಜೊತೆಗೆ ಉದಾಸೀನವಾಗಿ ನೀವು ಈ ರೀತಿ ಇದು ಇವತ್ತಿನ ಸಮಸ್ಯೆ ಅಲ್ಲ, ಇದನ್ನು ಬಗೆಹರಿಸ್ತಕ್ಕಂಥ ಪ್ರಯತ್ನ ನಾವು ಮಾಡ್ತೀವಿ ಅಂತಕ್ಕಂಥ ಉಡಾಫೆಯ ಉತ್ತರವನ್ನು ಬಿಟ್ಟು ಈಗಿಂದೀಗಲೇ ತಾವು ಸರ್ವಪಕ್ಷದ ಸಭೆಗೆ ಗೈರಾಜರಾಗ್ತಕ್ಕಂಥ ಪ್ರಕ್ರಿಯೆನ ಇನ್ನು ಮುಂದಾದರೂ ಕೂಡ ನಿಲ್ಲಿಸೋದ್ರ ಮೂಲಕ ದಯಮಾಡಿ ತಾವು ತಮ್ಮ ಪ್ರಭಾವವನ್ನು ಬೆಳೆಸಿ ಮುಂದೆ ಈ ರೀತಿ ಅನಾಹುತಗಳು ಆಗದೇ ಇರೋ ರೀತಿಯಲ್ಲಿ ತಾವು ಪ್ರಧಾನಮಂತ್ರಿಗಳನ್ನ ಭೇಟಿ ಮಾಡಿ ಈ ರೀತಿಯ ಒಂದು ಅವೈಜ್ಞಾನಿಕವಾದ ನಮ್ಮಲ್ಲೇ ನೀರಿಲ್ಲದೆ ಇದ್ದಾಗ ನಮಗೇ ನೋವಿರ್ತಕ್ಕಂಥ ಸಂದರ್ಭದಲ್ಲಿ ಈ ರೀತಿ ಮತ್ತೆ ಮತ್ತೆ ನೀರು ಬಿಡ್ತಕ್ಕಂಥ ಆದೇಶವನ್ನ ಮಾರ್ಪಡಿಸ್ಲಿಕ್ಕೆ ಮುಂದಾಗಬೇಕು ಅಂತಕ್ಕಂಥ ಒತ್ತಾಯವನ್ನ ಜಿಲ್ಲೆಯ ಜನತೆಗೆ ತಮ್ಮ ಮೂಲಕ ಮಾನ್ಯ ಲೋಕಸಭಾ ಸದಸ್ಯರನ್ನ ಹೇಳ್ತೀವಿ. ಇಂಥದ್ದೇ ಒಂದು ಸಂದರ್ಭದಲ್ಲಿ ಪೂಜ್ಯ ದೇವೇಗೌಡರೇನಾದರೂ ಜವಾಬ್ದಾರಿತ ಸ್ಥಾನದಲ್ಲಿ ಆರೋಗ್ಯವಂತರಾಗಿ ಈ ರೀತಿಯ ಸಭೆಯಲ್ಲಿ ಭಾಗವಹಿಸ್ತಕ್ಕಂಥ ಆರೋಗ್ಯವಂತರಾಗಿದ್ದಿದ್ರೆ ಕಡಾಖಂಡಿತವಾಗಿಯೂ ಈ ರೀತಿಯ ಸಭೆಯನ್ನು ಅವ್ರು ತಪ್ಪಿಸ್ಕೊಳ್ತಿರ್ಲಿಲ್ಲ. ತಾವು ದಯಮಾಡಿ ಅವರ ಮಾರ್ಗದರ್ಶನವನ್ನು ಪಡೆದು ಕಾವೇರಿ ಕೊಳ್ಳದ ರೈತರಿಗೆ ತಾವು ನ್ಯಾಯ ಒದಗಿಸಬೇಕು ಅಂತ ನಾನು ಆಗ್ರಹಪೂರ್ವಕವಾಗಿ ಅವ್ರನ್ನ ಒತ್ತಾಯ ಮಾಡ್ತೀನಿ ತಮ್ಮ ಮೂಲಕ.
ಮಾಜಿ ಶಾಸಕ ಕೆಬಿ ಚಂದ್ರಶೇಖರ್ ಮಾತನಾಡಿ, ಸರ್ವಪಕ್ಷಗಳ ಸಭೆಗೆ ಕುಮಾರಸ್ವಾಮಿ ಗೈರಾಜರಾಗಿದ್ದಾರೆ. ಪಾಂಡವಪುರ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಸಭೆಯಲ್ಲಿ ಎಲ್ಲರೂ ಕುಮಾರಸ್ವಾಮಿಗೆ ಕಾಯುತ್ತಿದ್ದರು. ಆದರೂ ಸಹ ಉಡಾಫೆಯಿಂದ ಗೈರಾಗಿದ್ದಾರೆ ಅಂತ ಅಸಮಾಧಾನ ವ್ಯಕ್ತಪಡಿಸಿದರು.
ಕೇಂದ್ರದಲ್ಲಿ ಒಂದು ಒಳ್ಳೆಯ ಸ್ಥಾನವನ್ನು ಪಡೆದಿದ್ದಾರೆ ಕುಮಾರಸ್ವಾಮಿಯವರು. ಅವ್ರಿಗೆ ಅಭಿಮಾನದಿಂದ ಪಾಂಡವಪುರದವರು ಸನ್ಮಾನನೋ ಅಭಿಮಾನನೋ ಏನೋ ಇಟ್ಕೊಂಡಿದ್ದಾರೆ, ತಪ್ಪು ಅಂತ ನಾವು ಹೇಳಬಾರ್ದು. ಆದರೆ ಸರ್ವ ಪಕ್ಷದ ಸಭೆಗೆ ಆ ಕಾರ್ಯಕ್ರಮ ಹಮ್ಮಿಕೊಂಡ್ಬಿಟ್ಟಿದ್ದಾರೆ, ಹಳೇ ಡೇಟ್ಗೆ ಹಾಕೊಂಡ್ಬಿಟ್ಟು ದಯಮಾಡಿ ಒಂದು ಅರ್ಧ ಮುಕ್ಕಾಲು ಗಂಟೆ ನಾನು ಲೇಟಾಗಿ ಬರ್ತೀನಿ ಅಂತ ಹೇಳಿದರೆ ಇಡೀ ಸರ್ವಸಭೆ ಇವ್ರಿಗೋಸ್ಕರ ಕಾಯ್ತಿತ್ತು. ಇವರು ಆ ವಿಚಾರವನ್ನ ತಿಳಿಸ್ತೇನೆ. ಅಭಿನಂದನಾ ಸಮಾರಂಭ ಮುಗಿಸ್ಕೊಂಡು ಅವರು ಹೋಗಿರ್ತಕ್ಕಂಥದ್ದನ್ನು ನೆನೆಸ್ಕೊಂಡಾಗ ನಮ್ಮ ಜಿಲ್ಲೆಯ ಜನಕ್ಕೆ ಬಹಳ ಬೇಸರ ಆಗಿದೆ ಅನ್ನೋದನ್ನ ನಾವು ನೀವು ಯಾರೂ ಮರಿಬಾರ್ದು.
ಗೋಷ್ಠಿಯಲ್ಲಿ ಮಾಜಿ ಶಾಸಕ HP Ramu, Rudrappa ಸೇರಿದಂತೆ ಇತರರಿದ್ದರು.
ಕೃಷಿ ಮತ್ತು ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚೆಲುವರಾಯಸ್ವಾಮಿ ಅವರ ತವರಿನಲ್ಲಿ ಅಕ್ರಮ ಗಣಿಗಾರಿಕೆ, ಅಕ್ರಮ ಮರಳು ದಂಧೆ ನಡೆಯುತ್ತಿದೆ ಎನ್ನುವ ಬಗ್ಗೆ ಆರೋಪಗಳು ಕೇಳಿಬಂದಿದೆ.
ನಾಗಮಂಗಲ ತಾಲೂಕು ಮಳೆ ಆಶ್ರಿತ ಪ್ರದೇಶವಾದರೂ ಅಕ್ರಮ ಕಲ್ಲು ಗಣಿಗಾರಿಕೆ ಮತ್ತು ಮರಳುಗಾರಿಕೆಗೆ ಹೆಸರುವಾಸಿಯಾದ ಕ್ಷೇತ್ರವೆಂದರೆ ತಪ್ಪಾಗಲಾರದು. ಏಕೆಂದರೆ ಇಲ್ಲಿನ ಕಲ್ಲು ಮತ್ತು ಮರಳಿಗೆ ಹೊರಜಿಲ್ಲೆ ಮತ್ತು ರಾಜಧಾನಿ ಬೆಂಗಳೂರಿನಲ್ಲಿ ಚಿನ್ನದ ಬೆಲೆ ಇದೆ. ಇದನ್ನೇ ಸದುಪಯೋಗ ಮಾಡಿಕೊಂಡ ಮರಳು ದಂಧೆಕೋರರು ಬೆಳ್ಳೂರು ಪಟ್ಟಣಕ್ಕೆ ಹೊಂದಿಕೊಂಡಂತೆ ಇರುವ ವೀರ ವೈಷ್ಣವ ನದಿಯ ಒಡಲನ್ನು ಬಗೆದು ದಿನನಿತ್ಯ ನೂರಾರು ಟ್ರ್ಯಾಕ್ಟರ್ ಮರಳನ್ನು ಅಕ್ರಮವಾಗಿ ಸಾಗಾಟ ಮಾಡುತ್ತಿದ್ದಾರೆ. ಅಕ್ರಮ ಮರಳು ದಂಧೆಕೋರರ ವಿರುದ್ಧ ಸ್ಥಳೀಯ ಪಟ್ಟಣ ಪಂಚಾಯಿತಿ ಮತ್ತು ನಾಡ ಕಚೇರಿ ಅಧಿಕಾರಿಗಳು ತುಟಿ ಪಿಟಿಕ್ ಎನ್ನುವುದಿಲ್ಲ. ಯಾಕೆಂದರೆ ಈ ಅಕ್ರಮ ಮರಳು ದಂಧೆಗೆ ಅಧಿಕಾರಿಗಳೇ ಕುಮ್ಮಕ್ಕು ಎಂಬುದು ಸಾರ್ವಜನಿಕರ ಆರೋಪವಾಗಿದೆ. ಮಳೆ ಆಶ್ರಿತವಾದ ತಾಲೂಕಿನಲ್ಲಿ ಲೋಕಪಾವನಿ ಮತ್ತು ವೀರ ವೈಷ್ಣವ ನದಿಗಳು ನಶಿಸಿ ಹೋಗಿ ಹೆಸರಿಗೆ ಮಾತ್ರ ಜಾಗವನ್ನು ಗುರುತಿಸುವ ನಕ್ಷೆಯಂತೆ ನದಿಗಳ ಬರಿದಾದ ಒಡಲು ಮಾತ್ರ ಕಾಣುತ್ತಿರುವುದು ವಿಷಾದಕರ ಸಂಗತಿಯಾಗಿದೆ. ಕೆಲವು ವರ್ಷಗಳ ಹಿಂದೆ ಶ್ರೀ ಕ್ಷೇತ್ರ ಆದಿಚುಂಚನಗಿರಿ ಮಠದ ಪೀಠಾಧಿಪತಿಗಳಾದ ನಿರ್ಮಲಾನಂದನಾಥ ಸ್ವಾಮೀಜಿಯವರು ತಾಲೂಕು ವ್ಯಾಪ್ತಿಯಲ್ಲಿ ಸಂಚರಿಸಿ ನದಿಗಳಿಗೆ ಜೀವಕಳೆ ತುಂಬುವ ಕೆಲಸವನ್ನು ಮಾಡಿದರು. ಆದರೆ ಮುನ್ನುಡಿ ಪ್ರಾರಂಭವಾಗುವ ಮುಂಚೆಯೇ ದಂಡೆಕೋರರು ಮಾತ್ರ ತಮ್ಮ ಒಡಲು ತುಂಬಿದರೆ ಸಾಕು ಎಂಬಂತೆ ನದಿಯನ್ನು ನಾಶ ಮಾಡುತ್ತಿದ್ದಾರೆ. ಅಕ್ರಮ ಮರಳು ಗಣಿಗಾರಿಕೆ ವಿರುದ್ಧ ಅಖಿಲ ಭಾರತೀಯ ಪರಿಶಿಷ್ಟ ಜಾತಿ ಯುವಜನ ಸಮಾಜದ ಡಿ ವೆಂಕಟೇಶ್ ಮಾತನಾಡಿ, ನಿರಂತರವಾಗಿ ನದಿಯಲ್ಲಿ ರಾಜಾರೋಷವಾಗಿ ಅಕ್ರಮ ಮರಳು ದಂಧೆಯಲ್ಲಿ ಮಾಡುತ್ತಿದ್ದರೂ ಸ್ಥಳೀಯ ಅಧಿಕಾರಿಗಳು ಮರಳು ದಂಧೆಗೆ ಕಡಿವಾಣ ಹಾಕುವುದಕ್ಕೆ ಹಿಂಜರಿಯುತ್ತಿದ್ದಾರೆ ಅಂತ ಆರೋಪಿಸಿದರು.
ನಾಗಮಂಗಲ ತಾಲೂಕಿನಲ್ಲಿ ಇರ್ತಕ್ಕಂಥ ಬೆಳ್ಳೂರು ಹೋಬಳಿ ವ್ಯಾಪ್ತಿಗೆ ಬರ್ತಕ್ಕಂಥ ಅತ್ಯಂತ ಜೀವನದಿಯಾದಂತಹ ವೀರ ವೈಷ್ಣವ ನದಿ ಇದ್ದು, ಈ ನದಿಯಲ್ಲಿ ಸಾಕಷ್ಟು ಮರಳು ಶೇಖರಣೆಯಾಗಿದೆ. ಈ ಮರಳನ್ನು ಕೆಲವು ಕಿಡಿಗೇಡಿಗಳು ರಾತ್ರೋರಾತ್ರಿಯಲ್ಲಿ JCB ಯಂತ್ರದ ಮೂಲಕ, ಟ್ರ್ಯಾಕ್ಟರ್ ಮೂಲಕ ಅಹೋರಾತ್ರಿ ಮರಳು ದಂಧೆನ ನಡೆಸ್ತಲೇ ಇದ್ದಾರೆ. ಈ ಮರಳುಕೋರರಿದ್ದಾರೆ, ಅವ್ರನ್ನ ಇದುವರೆಗೂ ಕೂಡ ಯಾರು ಕೂಡ ಅವ್ರನ್ನ ಟಚ್ ಮಾಡಕ್ ಹೋಗ್ತಿಲ್ಲ. ರಾತ್ರಿ ರಾತ್ರಿ ಎಷ್ಟಾರ ಮರಳು ತುಂಬೋದು, ಇದು ಮಾಡ್ಬೋದು. ನೋಡಿ, ಇಲ್ಲಿ ಲಕ್ಷಾಂತರ ಕೋಟ್ಯಾಂತರ ಬೆಲೆ ಬಾಳ್ತಕ್ಕಂಥ ಮರಳು ಲೂಟಿ ಹೊಡೆದಿದ್ದಾರೆ. ಸುಮಾರು 30ರಿಂದ 40 ಕೋಟಿ ರೂಪಾಯಿ ಅಷ್ಟು ಮರಳು ಹೊಡೆದು ಎಲ್ಲಾನು ಇದು ಮಾಡ್ತಾ ಇದ್ದಾರೆ, ಲೂಟಿ ಮಾಡ್ತಾ ಇದ್ದಾರೆ. ರಾತ್ರಿನೂ ಕೂಡ ಇಲ್ಲಿ ಮರಳು ದಂಧೆ ನಡೀತಿದೆ. ಆದ್ರೆ ಈ ಸಂಬಂಧವಾಗಿ ಕಂದಾಯ ಇಲಾಖೆ ಅಧಿಕಾರಿ ಕಣ್ಣು ಮುಚ್ಕೊಂಡು ಕೂತಿರ್ತಕ್ಕಂಥದ್ದು ನಿಜವಾಗ್ಲೂ ಹಲವು ಅನುಮಾನಗಳಿಗೆ ಆಸ್ಪದ ಆಗ್ತಿದೆ. ಹಾಗಾಗಿ ಈ ಕೂಡಲೇ ಏನು ಸಂಬಂಧಪಟ್ಟಂತ ಕಂದಾಯ ಇಲಾಖೆಯ ರೆವಿನ್ಯೂ ಇನ್ಸ್ಪೆಕ್ಟರ್ ಇರ್ಬೋದು, VA, ಗ್ರಾಮ ಸಹಾಯಕರು ಮತ್ತೆ ಉಪ ತಹಸೀಲ್ದಾರ್ ಇರ್ಬೋದು, ಇವರು ಇದುವರೆಗೂ ಕೂಡ ಮೇಲಧಿಕಾರಿ
ದಿನನಿತ್ಯ ನೂರಾರು ಟ್ರ್ಯಾಕ್ಟರ್ ಮರಳು ಸಾಗಣೆ ಮಾಡುತ್ತಿದ್ದು, ಈ ಸಂಬಂಧ ಕೃಷಿ ಸಚಿವರಾದ ಚಲುವರಾಯಸ್ವಾಮಿರವರು ಕಟ್ಟುನಿಟ್ಟಿನ ಕ್ರಮ ಜರುಗಿಸಬೇಕು. ಜೊತೆಗೆ ಜಿಲ್ಲಾಧಿಕಾರಿಗಳಿಗೆ ನಿರ್ದೇಶನ ನೀಡಿ ಶಾಮೀಲಾಗಿರುವ ಅಧಿಕಾರಿಗಳನ್ನು ಅಮಾನತುಪಡಿಸಿ ವೀರ ವೈಷ್ಣವ ನದಿಯ ಪರಿಸರವನ್ನು ಕಾಪಾಡಬೇಕು ಅಂತ ಸ್ಥಳೀಯರು ಮಾತನಾಡುತ್ತಿದ್ದಾರೆ.
ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣದ ಸಮೀಪವಿರುವ ಚಂದ್ರವನ ಆಶ್ರಮದ ಪೀಠಾಧ್ಯಕ್ಷರಾದ ಶ್ರೀ ತ್ರಿನೇತ್ರ ಮಹಂತ ಶಿವಯೋಗಿ ಸ್ವಾಮಿಗಳು ಶ್ರೀಲಂಕಾದ ಗ್ಲೋಬಲ್ ಯೋಗ ಮಹೋತ್ಸವದಲ್ಲಿ ಜರುಗಿದ ಸೀತಾರಾಮ ಕಲ್ಯಾಣ ಮತ್ತು ಶ್ರೀರಾಮಚಂದ್ರ ಪಟ್ಟಾಭಿಷೇಕ ಕಾರ್ಯಕ್ರಮದಲ್ಲಿ ಉದ್ಘಾಟಕರಾಗಿ ಪಾಲ್ಗೊಂಡಿದ್ದರು.
ಶ್ರೀಲಂಕಾದ ಗ್ಲೋಬಲ್ ಯೋಗ ಮಹೋತ್ಸವದಲ್ಲಿ ಉದ್ಘಾಟಕರಾಗಿ ಶ್ರೀ ತ್ರಿನೇತ್ರ ಮಹಾಂತ ಶಿವಯೋಗಿ ಸ್ವಾಮೀಜಿಗಳು ಪಾಲ್ಗೊಂಡಿದ್ದರು. ಅಲ್ಲಿ ನಡೆದ ಸೀತಾರಾಮ ಕಲ್ಯಾಣ ಮತ್ತು ಶ್ರೀರಾಮಚಂದ್ರ ಪಟ್ಟಾಭಿಷೇಕ ಕಾರ್ಯಕ್ರಮದಲ್ಲಿ ಸ್ವಾಮೀಜಿಗಳು ಪಾಲ್ಗೊಂಡಿದ್ದು ವಿಶೇಷವಾಗಿತ್ತು. ತ್ರೇತಾಯುಗದಲ್ಲಿ ಸೀತಾಮಾತೆಯು ರಾವಣನಿಂದ ಅಪಹರಿಸಲ್ಪಟ್ಟು ಲಂಕೆಯ ಇತಿಯಾ ಎಂಬಲ್ಲಿನ ಅಶೋಕವನದಲ್ಲಿದ್ದ ಸ್ಥಳವು ಈಗ ಸೀತಾ ಇಲಿಯ ಎಂಬ ಹೆಸರಿನಲ್ಲಿದ್ದು, ಶ್ರೀಲಂಕಾದ ದಾಂಬುಲಾದ ಅಶೋಕ ವಾಟಿಕದ ಸೀತಾಮಾತಾ ದೇವಸ್ಥಾನದಲ್ಲಿ ಸೀತಾಮಾತೆ ಇದ್ದ ಆ ಪುಣ್ಯಕ್ಷೇತ್ರದಲ್ಲಿ ಸೀತಾರಾಮ ಕಲ್ಯಾಣೋತ್ಸವ ಹಾಗೂ ಶ್ರೀರಾಮಚಂದ್ರನ ಪಟ್ಟಾಭಿಷೇಕ ಮಹೋತ್ಸವ ಇತ್ತೀಚೆಗೆ ಜರುಗಿತು. ಬೇಬಿಮಠ ಮತ್ತು ಚಂದ್ರವನಾಶ್ರಮದ ಪೀಠಾಧಿಪತಿಗಳಾದ ಡಾಕ್ಟರ್ ಶ್ರೀ ಶಿವಯೋಗಿ ತ್ರಿನೇತ್ರ ಮಹಂತ ಸ್ವಾಮೀಜಿಗಳು ಅಭ್ಯಾಗತರಾಗಿ ಪಾಲ್ಗೊಂಡಿದ್ದರು.
ಈ ಕಾರ್ಯಕ್ರಮದಲ್ಲಿ ಗ್ಲೋಬಲ್ ಯೋಗದ ಸಂಸ್ಥಾಪಕ ಅಧ್ಯಕ್ಷರು ಹಾಗೂ ಯೋಗ ಯೂನಿವರ್ಸಿಟಿ ಆಫ್ the ಅಮೆರಿಕಾಸ್ನ ಉಪಾಧ್ಯಕ್ಷರಾದ ಡಾಕ್ಟರ್ ಯೋಗಿ ದೇವರಾಜ್, ನರರೋಗ ತಜ್ಞರಾದ doctor Rajashekhar Reddy, Shri Trinetra International Institute of Yogic ಸ್ಟಡೀಸ್ನ ನಿರ್ದೇಶಕರಾದ ಡಾಕ್ಟರ್ ನಾಗೇಶ್ ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದುದು ವಿಶೇಷವಾಗಿತ್ತು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಎಸ್ಸಿ, ಎಸ್ಪಿ, ಟಿಎಸ್ಟಿ ಅನುದಾನ ಗ್ಯಾರಂಟಿ ಯೋಜನೆಗಳ ಬಳಕೆಗೆ ತೀವ್ರ ವಿರೋಧ. ಕಪ್ಪು ಬಾವುಟ ಹಿಡಿದು ಮಂಡ್ಯದಲ್ಲಿ ದಲಿತ ಸಂಘರ್ಷ ಸಮಿತಿ ಪ್ರತಿಭಟನೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ರಾಜೀನಾಮೆಗೆ ಆಗ್ರಹ. 28ನೇ ವರ್ಷದ ರಾಗಿ ಲಕ್ಷ್ಮಣಯ್ಯ ಉಪನ್ಯಾಸ ಸನ್ಮಾನ ಕಾರ್ಯಕ್ರಮ ಯಶಸ್ವಿ. ಐವರು ಗಣ್ಯರಿಗೆ ಸನ್ಮಾನ. ರಾಗಿ ಲಕ್ಷ್ಮಣಯ್ಯ ಅವರ ಸೇವೆಗೆ ಗಣ್ಯರ ಮೆಚ್ಚುಗೆ. ಎಸ್ಎಸ್ಎಲ್ಸಿ ಪರೀಕ್ಷೆ 2ರ ಫಲಿತಾಂಶ ಕುರಿತು ವಿಶ್ಲೇಷಣೆ. ಪರೀಕ್ಷೆ 3ರ ಬಗ್ಗೆ ಮಾರ್ಗದರ್ಶನ ಸಭೆ. ಸಭೆಗೆ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ನೇತೃತ್ವ. ಕಾಂಗ್ರೆಸ್ ದಲಿತ ಮತ್ತು ಸಂವಿಧಾನ ವಿರೋಧಿ ಆರೋಪ. ಮಂಡ್ಯದಲ್ಲಿ ಮಾಜಿ ಸಚಿವ ಮಹೇಶ್ ಹೇಳಿಕೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ಆಕ್ರೋಶ. ಶ್ರೀಲಂಕಾದ ಗ್ಲೋಬಲ್ ಯೋಗ ಉತ್ಸವದಲ್ಲಿ ಪಾಲ್ಗೊಂಡ ತ್ರಿನೇತ್ರ ಸ್ವಾಮೀಜಿ. ಸೀತಾರಾಮ ಕಲ್ಯಾಣ, ಶ್ರೀರಾಮಚಂದ್ರ ಪಟ್ಟಾಭಿಷೇಕ ಉತ್ಸವ, ವಿವಿಧ ಪೂಜಾ ಕಾರ್ಯಕ್ರಮಗಳಲ್ಲಿ ಭಾಗಿ. ಇದಿಷ್ಟು ಇವತ್ತಿನ ಸುದ್ದಿಗಳು. ನಮ್ಮ Swarna TV, ಇದು ಬಾಂಧವ್ಯಗಳ ಬೆಸುಗೆ. ವಂದನೆಗಳು.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.